ಮಹಿಳಾ ಸಂವೇದನೆಯನ್ನ ಕನ್ನಡ ನಾಡಿನಲ್ಲಿ ತಮ್ಮದೇ ಆದಂತಹ ಒಳನೋಟಗಳ ಮೂಲಕ ನಿತ್ಯ ನಿರಂತರವಾಗಿ ಅನುಸಂಧಾನ ಮಾಡಬಲ್ಲಂತಹ ಪ್ರಾಜ್ಞರು, ಪ್ರಾಧ್ಯಾಪಕರು, ಸರ್ಕಾರಿ ಕಲೆ ಕಲಾ ಕಾಲೇಜಿನ ಆಂಗ್ಲ ಭಾಷಾ ವಿಭಾಗದ ಪ್ರಾಧ್ಯಾಪಕರು ಆದಂತಹ ಚಿತ್ರದುರ್ಗದ ಹೆಮ್ಮೆಯೂ ಆದಂತಹ madam professor R Tarini Shubhadayini madam ಅವರ ಮೌಲಿಕವಾದಂತಹ ಉಪನ್ಯಾಸ ಇದೀಗ ತಮ್ಮ ಮುಂದೆ ಪ್ರಸ್ತುತಿ.
ನಮಸ್ಕಾರ. ಈ ದಿನ ವೇದಿಕೆ ತುಂಬ ವಿಶೇಷವಾಗಿದೆ. ಮೊದಲನೇದಾಗಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತಹ ಎಚ್ ಎಚ್ ಅವರು ನನ್ನ ತಂದೆಯ ಆತ್ಮೀಯ ಸ್ನೇಹಿತರು ಮತ್ತು ಚಿತ್ರದುರ್ಗದ ಆತ್ಮಸಾಕ್ಷಿಯಂತೆ ಬದುಕಿದವರು. ಮತ್ತು ನಮ್ಮ ಇತಿಹಾಸದ ಬಗ್ಗೆ ಮತ್ತು ಶಾಸನ ನಡೆದಾಡುವ ಶಾಸನ ತಜ್ಞರು ಅಂತಲೇ ಕರೆಸ್ಕೊಳ್ಳುವಂಥ ಪರಮಶಿವಮೂರ್ತಿ ಸರ್ ನಮ್ಮ ವಿ ಸಿ ಅವರಿದ್ದಾರೆ. ಅವರ ಮುಂದೆ ಮತ್ತು ಇಡೀ ಸಂಸ್ಥೆಗೆ ಮಾತ್ರ ಅಲ್ಲ, ಚಿತ್ರದುರ್ಗದಲ್ಲೇ ದಾನಿಗಳು ಅಂತ ಹೆಸರಾಗಿರ್ತಕ್ಕಂತಹ ಸಂದೀಪ್ ಸರ್ ಇದ್ದಾರೆ. ಇನ್ನು ಲತಾ ನನ್ನ ವಿದ್ಯಾರ್ಥಿನಿ. ಹೀಗೆ ತಲೆಮಾರುಗಳು ಸೇರಿ ಚಿನ್ನಸ್ವಾಮಿ ಸೋಸಲೆ ಸರ್ ಒನಕೆ ಓಬವ್ವ ಅಧ್ಯಯನ ಪೀಠದ ನೆಪವಾಗಿ ಇಲ್ಲಿ ಬಂದಿದ್ದಾರೆ. ಆದರೆ ಅವರ ವಿದ್ಯಾರ್ಥಿಗಳು ಇಲ್ಲಿ ಸರ್ ನೀವು ಬಿತ್ತಿದ ಬೀಜ ಇಲ್ಲೆಲ್ಲ ಮತ್ತೆ ಬೇರೆ ಬೇರೆ ಬೀಜಗಳಾಗಿ ವೃಕ್ಷಗಳಾಗಿ ನಮ್ಮ ಮುಂದೆ ಇದ್ದಾರೆ ಸರ್. ಇಂಥ ಒಂದು ಸಭೆಯಲ್ಲಿ ನನಗೆ ಗೌರವದಿಂದ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರೋದಕ್ಕಾಗಿ ಹಂಪೆ ವಿಶ್ವವಿದ್ಯಾಲಯಕ್ಕೆ ವಿಶ್ವವಿದ್ಯಾಲಯದ ಓಬವ್ವ ಪೀಠಕ್ಕೆ ನಾನು ಆಭಾರಿಯಾಗಿದ್ದೇನೆ. ಈಗ ನೇರವಾಗಿ ನಾನು ವಿಷಯಕ್ಕೆ ಬರ್ಬೋದು ಅಂತ ಅಂದ್ಕೊಳ್ತೀನಿ. ವಿಷಯ ನನ್ನ ವಿಷಯ ಮಹಿಳಾ ಶಿಕ್ಷಣ ಅಂತ ಹೇಳಿ, ಮಹಿಳಾ ವಿಷ ವಿಷಯ ಮಹಿಳಾ ಶಿಕ್ಷಣ, ಮಹಿಳಾ ಸಂವೇದನೆ ಇವನ್ನೆಲ್ಲ ಸಾಮಾನ್ಯವಾಗಿ ಮಹಿಳೆಯರಿಗೆ ಒದಗಿಸುವುದು ಒಂದು ಸಂಪ್ರದಾಯ. ಅದು ಸತ್ಸಂಪ್ರದಾಯನೋ ಸತ್ತ ಸಂಪ್ರದಾಯನೋ ಗೊತ್ತಿಲ್ಲ, ಆದರೆ ಅದು ಅನೂಚಾನವಾಗಿ ನಡ್ಕೊಂಡು ಬಂದಿದೆ. ಆ ಜವಾಬ್ದಾರಿಯನ್ನು ನಾವು ಸರಿಯಾಗಿ ನಿರ್ವಹಿಸಲಿಲ್ಲ ಅಂದರೆ ಖಂಡಿತವಾಗಿ ಇದರ ಬಗ್ಗೆ ಏನು ವಿಷಯ ತಿಳ್ಕೊಬೇಕೋ ಅದು ತಿಳ್ಕೊಳ್ಳಿಕ್ಕೆ ಆಗಲ್ಲ ಅನ್ನೋ ಒಂದು ಕಾರಣದಿಂದ ಚಿನ್ನಸ್ವಾಮಿ ಸರ್ ಹೇಳಿದ ತಕ್ಷಣ ನಾನು ಒಪ್ಕೊಂಡೆ. ಈಗ ವಿಷಯಕ್ಕೆ ಬರ್ಬೋದಾದರೆ ಮಹಿಳಾ ಶಿಕ್ಷಣದ ಬಗ್ಗೆ ಒಂದು ಪ್ರಸ್ತಾವನೆಯನ್ನು ಸೋಸಲೆ ಸರ್ ಅವರು ನಮಗೆ ಕೊಟ್ಟಿದ್ದಾರೆ. ಅದರ ಪ್ರಕಾರ ಮಹಿಳಾ ಶಿಕ್ಷಣ ಅಂತ ಹೇಳಿದ ತಕ್ಷಣ ಅದೊಂದು ನೇರವಾಗಿ ಮಹಿಳಾ ಶಿಕ್ಷಣ ಅನ್ನುವಂಥದ್ದು ಬೇರೆ ಶಿಕ್ಷಣದ ಜೊತೆಗೆ ಹೇಳಬಹುದಾದ ಮಾತೆ ಅಂತ ನಾವು ಕೇಳ್ಕೊಂಡ್ರೆ ಪ್ರಾಯಶಃ ಇಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ರಾಜಾರಾಮ್ ಮೋಹನ್ ರಾಯ್ ಅವರು ತಮ್ಮ ಮಿನಿಟನ್ನು ಸಮರ್ಪಿಸಿದಾಗ ಇಡೀ ಭಾರತದ ಶಿಕ್ಷಣದ ಪ್ರತಿನಿಧಿಯಾಗಿ ನಾನು ಈ ಮಿನಿಟನ್ನು ಕೊಡ್ತಾ ಇದ್ದೀನಿ ಅಂತ ಹೇಳಿ ಅವರು ತಮ್ಮ ನಿವೇದನೆಯನ್ನು ಮಾಡ್ಕೊಳ್ತಾರೆ. ನಮಗೆ ಭಾರತಕ್ಕೆ ಲೌಕಿಕ ಶಿಕ್ಷಣ ಬೇಕು, ಆಧ್ಯಾತ್ಮಿಕ ಶಿಕ್ಷಣದಲ್ಲಿ ಈಗಾಗಲೇ ನಾವು ಅದನ್ನು ಪಡ್ಕೋತಾ ಇದ್ದೀವಿ, ಹಾಗಾಗಿ ನಮಗೆ ಲೌಕಿಕ ಶಿಕ್ಷಣ ಬೇಕು ಅಂತ ಒಂದು ಹೈಲೈಟ್ ಆಗುತ್ತೆ. ಇದು ನಾವು ಇತಿಹಾಸದಲ್ಲಿ ನೋಡ್ಕೊಂಡು ಬಂದಿರುವಂತಹ ಸಂಗತಿ. ಆದರೆ ಆ ಇಡೀ ಒಂದು ಮಿನಿಟಲ್ಲಿ ಅದು ಯಾರಿಗೆ ಕೊಡಬೇಕಾದ ಶಿಕ್ಷಣ ಅಂತ ಅವರು ಎಲ್ಲೂ ಅದನ್ನು ಸ್ಪಷ್ಟವಾಗಿ ಹೇಳೋದಿಲ್ಲ. ಆದರೆ ಅವರ ಬೇರೆ ಬೇರೆ ಬರಹಗಳು, ಅವರ ಧೋರಣೆಗಳು, ಬ್ರಹ್ಮ ಸಮಾಜದ ಇತಿಹಾಸವನ್ನು ನೋಡ್ತಾ ಬಂದರೆ ಅವರ ಒಂದು ಅಂದರೆ ಇನ್ಕ್ಲೂಸಿವ್ನೆಸ್ ಅಂತ ಹೇಳ್ತೀವಲ್ಲ, ಸೇರಿಸಿಕೊಳ್ಳುವಿಕೆಯಲ್ಲಿ ಖಂಡಿತ ಮಹಿಳೆಯರು ಇರಲಿಲ್ಲ. ಅಂದರೆ ಭಾರತಕ್ಕೆ ಬೇಕಾದ ಶಿಕ್ಷಣ ಅಂತ ನಾವು ಆಗ್ರಹಿಸಬೇಕಾದಾಗ ಭಾರತಕ್ಕೆ ಬೇಕಾದ ಶಿಕ್ಷಣ ಅದು ನಾವೆಲ್ಲವೂ ಒಂಥರ ಕಾಂಪ್ರಹೆನ್ಸಿವ್ ಆಗಿ ಸಮಗ್ರವಾಗಿ ಒಂದು ಗಂಡು ಮಕ್ಕಳಿಗೆ ಅಂತಾನೆ ಒಂದು ರೀತಿ ಅರ್ಥ ಮಾಡ್ಕೋಬೇಕು. ಅದು ಹೆಣ್ಣು ಮಕ್ಕಳಿಗೆ ಅಂತ ಹೇಳಿ ಅದನ್ನು ಸೇರಿಸ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ ಅನ್ನೋ ಹಾಗೇನೆ ಅವರು ಬರೀತಾರೆ, ನಡ್ಕೊಳ್ತಾರೆ. ಹಾಗಾಗಿ ನಾವು ಈ ಐತಿಹಾಸಿಕ ಬಿರುಕನ್ನು ನಾವು ನೋಡಲಿಲ್ಲ ಅಂದರೆ ನಾವು ಮತ್ತೆ ಶಿಕ್ಷಣದ ಬಗ್ಗೆ ಮಾತಾಡಬೇಕಾದಾಗ ಯಾಕೆ ಇಲ್ಲಿ ಸಮಗ್ರ ಶಿಕ್ಷಣದ ಬಗ್ಗೆ ಮಾತಾಡದೆ ಹೆಣ್ಣಿನ ಶಿಕ್ಷಣ ಅಂತಲೇ ನಾವು ವಿಶೇಷವಾಗಿ ಒತ್ತು ಕೊಟ್ಟು ಮಾತಾಡಬೇಕು ಅನ್ನೋದ್ರ ಬಗ್ಗೆ ನಾವು ಗಮನ ಹರಿಸ್ಬೇಕಾಗುತ್ತೆ. ಒಂದು ಶಿಕ್ಷಣ ಅಂತ ಹೇಳಿದ ತಕ್ಷಣ ಶಿಕ್ಷಣದ ಆಚೆಗಿರ್ತಕ್ಕಂತಹ ಈ ಲಿಂಗ, ಜಾತಿ, ವರ್ಗ ಇವುಗಳೆಲ್ಲ ಇದೆಯಲ್ಲ, ಇವುಗಳ ಒಂದು ಸೇರಿಸಿಕೊಳ್ಳುವಿಕೆ ಇಲ್ದಿದ್ರೆ, ಅದನ್ನು ಸೂಚ್ಯವಾಗಿ ಸೋಸ್ಲೆ ಸರ್ ನಿಮಗೆ ಹೇಳಿದರು, ಅದು ಸೂಚ್ಯವಾಗಿ ಇಲ್ದಿದ್ರೆ ಅಂದರೆ ನಾವು ಅದನ್ನು ಸಂವೇದನೆಯನ್ನು ನಾವು ಈ ಬೇರೆ ಬೇರೆ ಭಿನ್ನತೆಗಳ ಮೂಲಕ ಅರಿಯದಿದ್ದರೆ ನಾವು ಎಲ್ಲೋ ಒಂದು ಕಡೆಗೆ ಉದಾರವಾದಿ ನಿಲುವಿನಲ್ಲೇ ಸಂತೋಷವನ್ನು ಪಟ್ಕೊಂಡು ನಾವು ಸಮಾಧಾನವನ್ನು ಪಟ್ಕೊಂಡು ನಾವು ಶಿಕ್ಷಣ ಕ್ಷೇತ್ರದಲ್ಲಿ ಶಿಕ್ಷಣದ ಒಂದು ಇದರಲ್ಲಿ ನಾವು ತುಂಬ ಪ್ರಗತಿಯನ್ನು ಸಾಧಿಸಿದ್ದೇವೆ ಅಂತ ನಮ್ಮ ಬೆನ್ನನ್ನು ನಾವೇ ತಟ್ಕೊಳ್ಬೇಕಾದಂತಹ ಸಂಗತಿ. ನಿಜ ಹೇಳಬೇಕಂದ್ರೆ ದಲಿತ ಮತ್ತು ಮಹಿಳಾ ಶಿಕ್ಷಣದ ಚರಿತ್ರೆಗಳಿದೆಯಲ್ಲ, ಅವು ರಕ್ತಸಿಕ್ತ ಚರಿತ್ರೆಗಳು ಮತ್ತು ಅದರ ಹಾದಿಗಳ ಹಾದಿಗಳು ಸವಿಸದ ಹಾದಿಗಳಿದೆಯಲ್ಲ, ಆ ಹಾದಿಗಳು ನಿಜವಾಗ್ಲೂ ಕಲ್ಲು ಮುಳ್ಳಿನ ಹಾದಿಗಳು. ಅವು ಖಂಡಿತವಾಗಿ ನೇರವಾಗಿ ನಮಗೆ ದಕ್ಕಿರೋ ಅಂಥ ಒಂದು ಸಾಧನೆಗಳಲ್ಲ ಅಂತಲೇ ಹೇಳ್ಬೋದು. ಅಂದರೆ ಯಾಕೆ ಅಂಬೇಡ್ಕರ್ ಕೂಡ ಶಿಕ್ಷಣಕ್ಕೆ ಒಂದು ಒತ್ತನ್ನು ಕೊಡ್ತಾ ಇದ್ರು? ಓದು ಓದು ಓದು, ಓದಿಗೆ ಮಾತ್ರ ನಿನ್ನ ಶತ್ರುಗಳು ಹೆದರುವರು ಅನ್ನುವಂಥ ಒಂದು ಸ್ಟೇಟ್ಮೆಂಟನ್ನು ಅಂಬೇಡ್ಕರ್ ಕೊಡ್ತಾರೆ. ಯಾಕಾಗಿ ಓದಬೇಕು ಅನ್ನೋದಕ್ಕೆ ಅದು ಬೇರೆ ಬೇರೆ ಕಾರಣಗಳು ನಮ್ಗೆ ವೈಯಕ್ತಿಕವಾಗಿರ್ಬೋದು, ಆದರೆ ಓದು ಅನ್ನೋವಂಥ ಒಂದು ಶಿಕ್ಷಣ ಅನ್ನುವಂಥ ಒಂದು ಒಂದು ವ್ಯವಸ್ಥೆಯನ್ನು ನಾವು ಪ್ರವೇಶ ಮಾಡಬೇಕು ಅಂದಾಗ ಯಾಕೆ ಮಾಡಬೇಕು ಅಂತ ಕೇಳ್ಕೊಂಡ್ರೆ, ತುಂಬ ಸಾರ್ವಕಾಲಿಕವಾಗಿ ಸಾರ್ವತ್ರಿಕವಾಗಿ ಹಬ್ಬಿರ್ತಕ್ಕಂತಹ ಪಿತೃಪ್ರಧಾನತೆ. ಅಂದರೆ ಈ ಪಿತೃಪ್ರಧಾನತೆಯನ್ನು ನಾವು ಈ ರೀತಿ ಡಿಕೋಡ್ ಮಾಡ್ಕೋಬೋದು. ಒಂದು ಅಧಿಕಾರದ ಬಲ, ಅಧಿಕಾರದ ಕೇಂದ್ರ. ಈ ಅಧಿಕಾರದ ಕೇಂದ್ರ ಇದೆಯಲ್ಲ, ಇದು ನಮ್ಮನ್ನು ಈ ಈ ಶಿಕ್ಷಿತರನ್ನಾಗಿ ಮಾಡುವುದರಿಂದ ದೂರ ಇಡುತ್ತೆ. ಯಾಕೆ ಅಂದರೆ ಇದು ನಮಗೆ ಒಂದು ಪ್ರಶ್ನೆಗಳನ್ನು ಕೇಳಲಿಕ್ಕೆ ನಮಗೆ ಒಂದು ಪ್ರೇರೇಪಣೆ ನೀಡುತ್ತೆ ನಮ್ಮ ಶಿಕ್ಷಣ. ಅಕಸ್ಮಾತ್ತಾಗಿ ಅನ್ಯಾಯ ಆಗ್ತಿದ್ರೆ ಅಥವಾ ಇದು ನಮ್ಮ ನಿಲುವು ಅಂತ ಹೇಳೋದಾದ್ರೆ ಯಾಕಾಗಿ ಅನ್ನೋ ಒಂದು ಪ್ರಶ್ನೆ ಕೇಳುತ್ತೆ. ಯಾಕೆ ಅನ್ನೋ ಪ್ರಶ್ನೆ, ಹೇಗೆ ಅನ್ನುವ ಪ್ರಶ್ನೆ, ಈ ಪ್ರಶ್ನೆಗಳನ್ನು ಮೂಲಭೂತವಾದಿಗಳು ಸಹಿಸಲಾರದು, ಪಿತೃಪ್ರಧಾನತೆ ಸಹಿಸಲಾರದು. ಆದ್ದರಿಂದ ವಚನಕಾರರು ಹೇಳ್ತಾರಲ್ಲ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡು ಅಂತ. ಆ ಕೇಡನ್ನು ನೋಡಬಾರ್ದು ಅನ್ನೋದೇ ಅಧಿಕಾರದ ಒಂದು ಹುನ್ನಾರ. ಹಾಗಾಗಿ ಜ್ಞಾನ ಅನ್ನೋದು ಒಂದು ಕೀಲಿಕೈ ಅಂತ ಆದಾಗ, ಜ್ಞಾನ ಅನ್ನೋದು ಜಗತ್ತನ್ನು ಅರಿಯುವುದಕ್ಕೆ ಬೇಕಾದಂತಹ ಒಂದು ಸಂಗತಿ ಅಂತ ಆದಾಗ, ಅದೊಂದು ಅಸ್ಮಿತೆಯನ್ನು ಅಥವಾ ಅಸ್ತಿತ್ವವನ್ನು ನಿರೂಪಿಸುವುದಕ್ಕೆ ಅನ್ನುವಂಥ ಮಾತು ಬಂದಾಗ, ಜ್ಞಾನ ಅನ್ನೋದು ಫುಕೋ ಹೇಳಿದಾಗೆ ಒಂದು ಸಾಮಾಜಿಕ ನೀತಿ ನಿಯಮಗಳನ್ನು, ಪರಂಪರೆಯನ್ನು, ಈ ಗ್ರಹಿಕೆಗಳನ್ನು, ವಿನ್ಯಾಸಗಳನ್ನು ಅರಿಯುವುದಕ್ಕೆ ಇರುವಂತಹ ಸಂಗತಿ ಅಂತಂದಾಗ ಫುಕೋ ಹೇಳ್ತಾನೆ, ಜ್ಞಾನ ಅನ್ನೋದು ಅಧಿಕಾರದ ಜೊತೆಗೆ ಸೇರ್ಕೊಂಡಿರುತ್ತೆ ಅಂತ. ಈ ರಾಜಕಾರಣವನ್ನು ಗಮನಿಸಿ, ಈ ಜ್ಞಾನ ಮತ್ತು ರಾಜ ಈ ಒಂದು ಅಧಿಕಾರ ಇದೆಯಲ್ಲ, they go hand in hand ಅಂತ. ಅವು ಒಂದು ಕೈಯಲ್ಲಿ ಇನ್ನೊಂದು ಕೈಯಲ್ಲಿ ಜೊತೆ ಜೊತೆಯಾಗಿ ಇಟ್ಕೊಂಡು ಸಾಕ್ತಾ ಇರ್ತಾರೆ. ಹಾಗಾಗಿನೇ ಈ ಜ್ಞಾನದಿಂದ ದೂರ ಇಡುವಂಥದ್ದು ಮೊದಲು ಎಲ್ಲ ಅಧಿಕಾರ ವರ್ಗ ಮಾಡುವಂತಹ ಕೆಲಸ. ಯಾರು ಎನ್ಲೈಟನ್ ಆಗ್ತಾರೋ ಆ ಎನ್ಲೈಟನ್ಮೆಂಟಿಂದ ಅವರು ಈ ವ್ಯವಸ್ಥೆಯ ಕುರೂಪಗಳನ್ನು ನೋಡಬಲ್ಲರು.